ನೀವು ಈ ಕಾಸು ಏನ್ ನೋಡ್ತಾ ಇದ್ದೀರಾ, ಈ ಕಾಸನ್ನ ಬಂದ್ಬಿಟ್ಟು ನಾವು ಹೆಂಗಾದ್ರೂ ಸಂಪಾದನೆ ಮಾಡ್ಬೋದು. ಸೊ ಹಾಯ್ ಹಲೋ ಗೈಸ್, ಎಲ್ಲರಿಗೂ welcome back to my channel. So ಇವತ್ ಬಂದ್ಬಿಟ್ಟು ಏನಪ್ಪಾ ಡಿಫ್ರೆಂಟ್ ಸೆಟಪ್, ಅದು ಅಕ್ಕಿಗಳ ಜೊತೆ ಕಂಟೆಂಟ್ ಮಾಡ್ಬೇಕಾಗಿರೋನು ಇಲ್ಲೇನ್ ಮಾಡ್ತಾವನೆ ಅನ್ಕೊಂಡಿರ್ಬೋದು. ಸೊ ಇವಾಗ ನೀವು ಈ ಕಾಸು ಏನ್ ನೋಡ್ತಾ ಇದ್ದೀರಾ, ಈ ಕಾಸನ್ನ ಬಂದ್ಬಿಟ್ಟು ನಾವು ಹೆಂಗಾದ್ರೂ ಸಂಪಾದನೆ ಮಾಡ್ಬೋದು ಅಲ್ವಾ? ಕೊಲೆ ಮಾಡ್ಬಿಟ್ಟು, ರಾಬ್ರಿ ಮಾಡ್ಬಿಟ್ಟು, ಬೆಟ್ಟಿಂಗ್ ಮಾಡ್ಬಿಟ್ಟು, ಕಷ್ಟಪಟ್ಟಿ. ಆದ್ರೆ ಇದನ್ನ ಹೆಂಗ್ ಸಂಪಾದನೆ ಮಾಡೋದನ್ನ ಬಂದ್ಬಿಟ್ಟು ನೀವು ಯಾವ ಮೆಥಡ್ ನ ಆಯ್ಕೆ ಮಾಡ್ಕೊಂತೀರಾ ಅನ್ನೋದ್ ಬಿಟ್ಟು ನಿಮ್ ಕೈಯಲ್ಲಿ ಇರೋದು, ಸರಿನಾ? The best method ನಾನ್ ಹೇಳೋದು ಏನಪ್ಪಾ ಅಂತಂದ್ರೆ, ಕಷ್ಟಪಟ್ಟು ದುಡಿಯೋದು ಯಾವತ್ತು ಶಾಶ್ವತ. ಮತ್ತೆ ನೀವು ತಿನ್ನೋ ಊಟಕ್ಕೂ ಒಂದ್ ಬೆಲೆ ಇರುತ್ತೆ, ಮತ್ತೆ ಗೌರವ ಮತ್ತು ಮರ್ಯಾದೆ ಉಳಿಯುತ್ತೆ ನಿಮ್ಗೆ ಕಷ್ಟಪಟ್ಟು ದುಡ್ದು ನೀವು ಅದನ್ನ ಖರ್ಚು ಮಾಡೋದ್ರಿಂದ, ಸರಿನಾ? ಸೊ ಅದೇ ತರ ನಾನು ಇವತ್ತು ಈ ದುಡ್ಡನ್ನ ಹೆಂಗ್ ಸಂಪಾದನೆ ಮಾಡೋದನ್ನ ಅಂದ್ಬಿಟ್ಟು ನಿಮ್ಗೆ ಹೇಳ್ಕೊಡಕ್ ಬಂದಿದೆ. ಯಾಕಂತಂದ್ರೆ ನನ್ನ ಹತ್ರ ನಾಲೆಜ್ ಇದೆ, ಅದನ್ನ ನಿಮ್ ಜೊತೆ ಪ್ರಾಪರ್ ಆಗಿ ಶೇರ್ ಮಾಡ್ಕೊಬೇಕಾಗಿ ಬಂದಿದ್ದೀನಿ. 2025 ಅಲ್ಲಿ ಎಂತ ಒಂದು ಮೆಥಡ್ಸ್ ಅಲ್ಲಿ ನಾವು ಕಾಸು ಅರ್ನ್ ಮಾಡ್ಕೊಬಹುದು. ಯಾವ್ದೇ ಥರ್ಡ್ ಕ್ಲಾಸ್ ಇನ್ಫ್ಲೂಯೆನ್ಸಸ್ ತರ ನಾನು ಒಂದ್ ಬೆಟ್ಟಿಂಗ್ ಗೇಮ್ ಆಡ್ಬಿಡ್ರಿ, ಈ ಗೇಮ್ ಆಡ್ಬಿಡ್ರಿ, ನಾನು ಇಷ್ಟು ದುಡ್ಡು ಬಿಡಿದೀನಿ, ನಿಮ್ಗೆ ಇಷ್ಟು ದುಡ್ಡು ಬಂದ್ಬಿಡಿದೆ ಅಂತ ಹೇಳಲ್ಲ, ಸರಿನಾ? ಯಾಕಂತಂದ್ರೆ ಇದು ಇಲ್ದಿರಾ ದುಡ್ಡಿಲ್ಲ, ಕಷ್ಟ ಪಡಿದ್ರೆ ದುಡ್ಡು ಬರೋದಿಲ್ಲ. ಸಿಂಪಲ್ ವೇದಲ್ಲಿ ಯಾರಿಗೂ ದುಡ್ಡು ಬರೋದಿಲ್ಲ, ಸರಿನಾ? ಮತ್ತೆ ಆತರ ಸಿಂಪಲ್ ವೇದಲ್ಲಿ ನೀವು ದುಡ್ಡು ಮಾಡೋದು ಯಾವತ್ತು ಶಾಶ್ವತ ಅಲ್ಲ, ಯಾವತ್ತು ನಿಮ್ಮ ಹತ್ರ ನಿಲ್ಲೋದಿಲ್ಲ, ಹೋಗ್ಬಿಡುತ್ತೆ, ಸರಿನಾ? ಸೊ ಬನ್ನಿ ವಿಡಿಯೋ ಕಡೆ ಹೋಗೋಣ. ಯಾವ್ದು ಲೇಟ್ ಮಾಡಿದಿರಾ, ಒಂದು ಬುಕ್ ಇಟ್ಕೊಂಡ್ಬಿಡ್ರಿ ಅಥವಾ ನಿಮ್ ನೋಟ್ ಪ್ಯಾಡ್ ಓಪನ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಾನು ಎಲ್ಲೋ ಒಂದೊಂದ್ ಪಾಯಿಂಟ್ ನ ಕೂಡ ಎಲ್ಲಾದ್ರೂ ಬರ್ದಿಟ್ಕೊಳ್ಳಿ. ನಾನು ನಿಮ್ಗೆ ಪ್ರಾಮಿಸ್ ಮಾಡಿ ಹೇಳ್ತೀನಿ, ನೀವು ಈ ವಿಡಿಯೋ ಬಿಟ್ಟು ಹೋಗೋಷ್ಟರಲ್ಲಿ ನಿಮ್ಗೆ ಒಂದು ತುಂಬಾ ಕ್ಲಿಯರ್ ಕಟ್ ನಾಲೆಜ್ ಇರುತ್ತೆ. ಮತ್ ಹೆಂಗೆಂಗೆಲ್ಲಪ್ಪ ದುಡ್ಡು ಮಾಡ್ತಾರೆ ಅನ್ನೋದನ್ನ ಬಂದ್ಬಿಟ್ಟು ನಿಮ್ಗೆ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಗೈಸ್, ನಾನು ಹೇಳಿದ ಹತ್ರನೇ let's go, let's begin the video. ಮತ್ತೆ ನನ್ಗೆ ತುಂಬಾ ಇಂಟ್ರೆಸ್ಟ್ ಐತೆ ನಿಮ್ ಜೊತೆ ಈ ಟಾಪಿಕ್ ಶೇರ್ ಮಾಡ್ಕೊಬೇಕಂತ. ಯಾಕಂತ ಹೇಳಿದ್ರೆ ಒಂದ್ ಕಾಸು ದುಡಿಯೋದನ್ನ ಎಲ್ಲರಿಗೂ ಗೊತ್ತಿರುತ್ತೆ, ಆದ್ರೆ ಒಂದು ಸ್ಮಾರ್ಟ್ ವರ್ಕ್ ಮಾಡಿ ಒಂದು ಕಾಸನ್ನ ದುಡಿಯೋದು ಅದು ಬೇರೆ ತರ ವಿಚಾರ. ಸೊ ನಾನ್ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ನೀವು ತುಂಬಾ ಎಕ್ಸೈಟೆಡ್ ಆಗಿರ್ಬೋದು. ಯಾಕಂತಂದ್ರೆ ನಿಮ್ಗೂ ಈ ವಿಡಿಯೋ ಮುಗಿಯೋಷ್ಟರಲ್ಲಿ ಒಂದು ವೇ ಸಿಗುತ್ತೆ. ನಾನು 2021 ಅಲ್ಲಿ ಒಂದು ಫೋನ್ ಇಟ್ಕೊಂಡ್ಬಿಟ್ಟು ಯೂಟ್ಯೂಬ್ ಓಪನ್ ಮಾಡ್ಬಿಟ್ಟು "How to earn money" ಅಂತ ಟೈಪ್ ಮಾಡ್ತಾ ಇದ್ದೆ. ನಮ್ಮಲ್ಲಿ ಎಷ್ಟೋ ಜನ ಮಾಡೇ ಮಾಡಿರ್ತೀರಿ, ಸರಿನಾ? ಮಾಡಿಲ್ಲ ಅಂತ ಹೇಳ್ಬಿಡ್ರಿ, ಅಟ್ಲೀಸ್ಟ್ ಒಂದ್ ಕಿತಾದ್ರೂ ಮಾಡೇ ಮಾಡಿರ್ತೀರಿ. ಕಾಸು ಹಿಂಗ್ ಮಾಡ್ಬೋದು ಅಥವಾ ಯಾವ ತರ ಯಾವ ತರ ಮಾಡ್ಬೋದು ಅಂತ ಹೇಳ್ಬಿಟ್ಟು ಮಾಡೇ ಮಾಡಿರ್ತೀರಿ, ಸರಿನಾ? ಅದ್ರಲ್ಲಿ ನಾನು ಒಬ್ಬ. ಸೊ ಈ ಸ್ಟೋರಿ ತುಂಬಾ ಇಂಟ್ರೆಸ್ಟಿಂಗ್, ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತೈತೆ ಅಂತ ಅಲ್ಲಿದ್ದವ್ ನಾನು ಇವತ್ತು ಅಟ್ಲೀಸ್ಟ್ ಏನೋ ಸ್ವಲ್ಪ ವಯಸ್ಸಲ್ಲಿ ಚಿಕ್ಕವನಾಗಿದ್ರು ಸ್ವಲ್ಪ ನಾಲೆಜ್ ನನ್ನ ಹತ್ರ ಇದೆ. ಯಾಕಂತಂದ್ರೆ ಅಷ್ಟು ಈ ಕಂಟೆಂಟ್ ಬಂದ್ಮೇಲೆ ತುಂಬಾ ವಿಚಾರ ತಿಳಿದಿದೆ ನನ್ಗೆ, ಸರಿನಾ? ಸೊ ಫಸ್ಟ್ ನೀವು ದುಡ್ಡು ಮಾಡ್ಕೊಳೋದು ಯಾವ್ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ದುಡ್ಡು ಮಾಡ್ಕೊಬಹುದು ಅನ್ನೋದನ್ನ ನಾನು ಹೇಳ್ಬಿಡ್ತೀನಿ, ಸರಿನಾ? ನನ್ಗೆ ಗೊತ್ತಿರೋ ಪ್ರಕಾರ. ಮತ್ತೆ ಇನ್ನೂ ನಾನು ನಿಮ್ಗೆ ಈ ವಿಡಿಯೋ ಫುಲ್ ನೋಡಿ ನಿಮ್ಗೆಲ್ಲ ಓಕೆ ಅನ್ಸಿದ್ರೆ ನಾನು ಇನ್ನೂ ವೇಸ್ ಎತ್ಕೊಂಡ್ ಬರ್ತೀನಿ, ಸರಿನಾ? First thing, the trending number 1 ನ ಬಂದ್ಬಿಟ್ಟು ನಾನು ಇನ್ಸ್ಟಾಗ್ರಾಮ್ ಅಂತ ಹೇಳಕ್ ಇಷ್ಟಪಡ್ತೀನಿ.
So Instagram is a playing a major role. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ ತರ ಯೂತ್ ಎಲ್ಲಾರು ಒಂದು ಫೋನ್ ಇಟ್ಕೊಂಡ್ಬಿಟ್ಟು ಎಲ್ಲಾರ ಹತ್ರನೂ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದ್ದೇ ಇರುತ್ತೆ. ವರ್ಲ್ಡ್ ವೈಡ್ ಅಲ್ಲಿ ಎಲ್ಲರೂ ಅದನ್ನ ಯೂಸ್ ಮಾಡ್ತಾನೆ ಇದ್ದಾರೆ. ಮತ್ತೆ ನಾವೆಲ್ಲ ಬಂದ್ಬಿಟ್ಟು ಇವಾಗ ಫಸ್ಟ್ ಆಕ್ಚುಲಿ ಈ ತರ ಕ್ಯಾಮ್ರಾ ಮುಂದೆ ಕುತ್ಕೊಂಡ್ಬಿಟ್ಟು ಒಬ್ರು ಮಾತಾಡ್ಬೇಕಂತಂದ್ರೆ ತುಂಬಾ ಇಂಟ್ರೋವರ್ಟ್ ಆಗಿದ್ರು. ಅಂತಂದ್ರೆ ಈ ತರ ಬಂದು ಕ್ಯಾಮ್ರಾ ಮುಂದೆ ಬಂದು ಮಾತಾಡಿದ್ರೆ ನಾನು ಟ್ರೋಲ್ ಆಗಿ ಹೋಗ್ತೀನಿ ಅಥವಾ ನನಗೆ ಆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಇರ್ತಾ ಇದ್ದಿಲ್ಲ. ಇವಾಗ ನೀವ್ ಎಲ್ಲೇ ನೋಡಿ, ಒಬ್ರ ಅಕೌಂಟ್ ಅಲ್ಲಿ ಒಬ್ರು ಯಾರೇ ಇರ್ಲಿ, ಯಾವ್ದೋ ಒಂದು ರೀಲ್ಸ್ ಪೋಸ್ಟ್ ಮಾಡ್ತಾನೆ ಇರ್ತಾರೆ, ಯಾವ್ದೋ ಒಂದು ಕಂಟೆಂಟ್ ಕ್ರಿಯೇಟ್, ಯಾವ್ದೋ ಕ್ರಿಂಜ್ ಕಂಟೆಂಟ್ ಮಾಡ್ಕೊಂಡ್ಬಿಟ್ಟು ಹಂಗೆ ಬೆಳ್ದೋಗ್ತಾರೆ. ಅವ್ರು ಲಕ್ಷಾಂತರ ರೂಪಾಯಿ ಮಾಡ್ಕೊಂತವ್ರೆ ಇದ್ರಲ್ಲಿ. So Instagram is the best platform ನಿಮ್ಗೆ ನೀವು ಅರ್ನ್ ಮಾಡ್ಕೊಬೇಕು ಅಂತ ಹೇಳಿದ್ರೆ. ಸೊ ಬ್ರೋ, ಇನ್ಸ್ಟಾಗ್ರಾಮ್ ಅಲ್ಲಿ ಹೆಂಗ್ ಅರ್ನ್ ಮಾಡ್ಕೊಬೋದು? First platform. So ಬರ್ದಿಟ್ಕೊಳ್ಳಿ ಪಾಯಿಂಟ್ಸ್ ನ. ಫಸ್ಟ್ ನೀವು ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಓಪನ್ ಮಾಡ್ಬೇಕಾಗತ್ತೆ. It's very easy, simple ಆಗಿ ನೀವು ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ನಿಮ್ಮ ಮೇಲ್ ಅಥವಾ ನಿಮ್ಮ ಫೋನ್ ನಂಬರ್ ಹಾಕೊಂಡ್ಬಿಟ್ಟು ಅದನ್ನೆಲ್ಲ ಓಪನ್ ಮಾಡ್ಬಿಟ್ಟು ಅದರಲ್ಲಿ ನೀವು ಒಂದು ಕಂಟೆಂಟ್ ನ, ಸರಿನಾ, ನೀವು ಕಾಪಿ ಕಂಟೆಂಟ್ ಮಾಡಕ್ ಹೋಗ್ಬೇಡಿ. ನಿಮ್ ಟ್ಯಾಲೆಂಟ್ ಏನಿದೆ ಕ್ವಶನ್ ಮಾಡ್ತೀರಿ. ಈಗ ನಿಮ್ ಟ್ಯಾಲೆಂಟ್ ಏನಿದೆ, ಫಸ್ಟ್ ನೀವು ಗ್ರೌಂಡ್ ವರ್ಕ್ ಮಾಡ್ಬೇಕಾಗತ್ತೆ. ನಿಮ್ ಟ್ಯಾಲೆಂಟ್ ಏನಿದೆ, ನಿಮ್ ಕೇಪಬಿಲಿಟಿ ಏನಿದೆ, ಅಥವಾ ನೀವು ಯಾವ ಲ್ಯಾಂಗ್ವೇಜ್ ಚೂಸ್ ಮಾಡ್ತೀರಾ ಅನ್ನೋದು ಮೇನ್ ಇಂಪಾರ್ಟೆಂಟ್, ಸರಿನಾ? ನಾನು ನಮ್ಮ ಮದರ್ ಟಂಗ್ ತೆಲುಗು ಆಗಿದ್ರು ಸಹ ನಾನ್ ಕರ್ನಾಟಕದಲ್ಲಿ ಇದ್ದೀನಿ ಮತ್ತೆ ನನ್ಗೆ ಕರ್ನಾಟಕ ನೀರ್ ಕುಡ್ದು ಕರ್ನಾಟಕದ ಎಲ್ಲಾ ವ್ಯವಸ್ಥೆನ ಯೂಸ್ ಮಾಡ್ಕೊಂಡು ನಾನ್ ಬಂದ್ಬಿಟ್ಟು ಇದು ಮಾಡಕ್ ನನ್ಗೆ ಇಷ್ಟ ಆಗಿಲ್ಲ. ಮತ್ತೆ ಇನ್ನೊಂದು ಯೂಟ್ಯೂಬ್ ಚಾನಲ್ ಮಾಡ್ಬಿಟ್ಟು ಅದನ್ನ ಮಾಡೋಣ, ನಮ್ಮ ಲ್ಯಾಂಗ್ವೇಜ್ ಅಲ್ಲಿ ಮಾಡೋಣ ಅನ್ಕೊಂಡಿದ್ರು ಕೂಡ ನನ್ಗೆ ಟೈಮ್ ಸಿಗ್ತಾ ಇಲ್ಲ. ಸೊ ನಾನು ಅದೇ ಹೇಳೋದು, ನೀವು ಯಾವ ಲ್ಯಾಂಗ್ವೇಜ್ ಚೂಸ್ ಮಾಡ್ತೀರಾ ಅನ್ನೋದು ಬಂದ್ಬಿಟ್ಟು ಇನ್ನೊಂದು ಮೈನ್ ಹೈಲೈಟ್ ಆಗಿರುತ್ತೆ. ಫಸ್ಟ್ ಬಂದ್ಬಿಟ್ಟು ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್, ನೆಕ್ಸ್ಟ್ ಬಂದ್ಬಿಟ್ಟು ನೀವು ಚೂಸ್ ಮಾಡ್ಬೇಕಾಗಿರೋದು ಒಂದು ಒಳ್ಳೆ ಲ್ಯಾಂಗ್ವೇಜ್. ಅಂದ್ರೆ ನೀವು ಯಾವ ಲ್ಯಾಂಗ್ವೇಜ್ ಮಾಡ್ಬೇಕು, ಯಾವ ಲ್ಯಾಂಗ್ವೇಜ್ ಅಲ್ಲಿ ನೀವು ಕಂಟೆಂಟ್ ಮಾಡ್ತಾ ಇರೋದನ್ನ ಬಂದ್ಬಿಟ್ಟು ಅನಲೈಸ್ ಮಾಡ್ಬೇಕಾಗತ್ತೆ. ಥರ್ಡ್ ಬಂದ್ಬಿಟ್ಟು ಕಂಟೆಂಟ್. ನನ್ನ ಹತ್ರ ಯಾರನ್ನ ಬೇರೆಯವ್ರನ್ನ ನೋಡ್ಬಿಟ್ಟು ಅವ್ನು ತುಂಬಾ ರೀಚ್ ಸಿಗಿದೆ, ನಾನು ಅವನ ತರ ಮಾಡ್ತೀನಿ ಅಂತ ಬಂದ್ಬಿಟ್ಟು ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಮತ್ತೆ ಸುಮಾರು ಜನ ಯಾರೋ ಕ್ರಿಂಜ್ ಆಗಿ ಮಾಡಿ ಬೆಳೆದ್ ಬಿಟ್ಟಿದ್ರೆ ನಾನು ಆ ತರ ಏನಾದ್ರು ಫನ್ನಿ ಆಗಿ ಕ್ರಿಂಜ್ ಆಗಿ ಮಾಡ್ಬಿಟ್ಟು ಬೆಳೆಯೋಣ ಅನ್ನೋದನ್ನ ಕೂಡ ಮೈಂಡ್ ಅಲ್ಲಿ ಇಟ್ಕೊಂಬೇಡ್ರಿ. ಯಾಕಂದ್ರೆ there is two things ನೀವು ಮೈಂಡ್ ಅಲ್ಲಿ ಇಟ್ಕೊಬೇಕಾಗಿರೋದು. ನೀವು ಕ್ರಿಂಜ್ ಆಗಿ ಮಾಡಿ ಬೆಳೆದ್ರೆ ಅಥವಾ ನೀವು ಕಷ್ಟಪಟ್ಟು ಬೆಳೆದ್ರೆ ಇದೆರಡಕ್ಕೂ ಒಂದು ಮೇನ್ ಒಂದು ಥಿಂಗ್ ಇದೆ, that is called respect. ನೀವು ರೆಸ್ಪೆಕ್ಟ್ ಅರ್ನ್ ಮಾಡ್ಕೊಂತೀರಾ. ನೀವು ಫನ್ನಿ ಆಗಿ ಮಾಡ್ಕೊಂಡಿದ್ರೆ ನೀವು ಕೆಟ್ಟ ಕಮೆಂಟ್ಸ್, ತುಂಬಾ ಮೈಂಡ್ ಅಪ್ಸೆಟ್ಸ್ ಮತ್ತೆ ತುಂಬಾ ಫೇಸ್ ಮಾಡ್ಬೇಕಾಗತ್ತೆ. ನೀವು ಕಷ್ಟಪಟ್ಟು ಬೆಳೆದ್ರೆ ನಿಮ್ ಮರ್ಯಾದೆ ತುಂಬಾ ಚೆನ್ನಾಗಿರುತ್ತೆ, ನಿಮ್ ವ್ಯಾಲ್ಯೂ ತುಂಬಾ ಚೆನ್ನಾಗಿರುತ್ತೆ. ಅದೇ ತರ ಕ್ಯಾಟಗರೀಸ್ ಇದೆ, fitness category, pets category, blogs, vlogs. So ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸ್ ಇರುತ್ತೆ. ನೀವು ಇದ್ರಲ್ಲಿ ಒಂದು ಕ್ಯಾಟಗರಿ ಎತ್ಕೊಬೇಕಾಗುತ್ತೆ. ಸೊ ನೀವು ಯಾವ ಕ್ಯಾಟಗರಿಯಿಂದ ಮಾಡ್ತಾ ಇದೀರಾ ಅಂತ, ನೀವು ಇವಾಗ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದೀರಾ, ಕಂಟೆಂಟ್ ಮಾಡೋದು ಸ್ಟಾರ್ಟ್ ಮಾಡ್ಬಿಟ್ಟಿದೀರಾ, ಮತ್ತೆ ಎಲ್ಲಾ ಸಕ್ಸಸ್ಫುಲ್ ಆಗಿ ನಡೀತಾ ಐತೆ, ಒಂದು ಒಳ್ಳೆ ಲೆವೆಲ್ ಬಂದಿದ್ದೀರಾ. ಇವಾಗ ಅಮೌಂಟ್ ನಿಮ್ಗೆ ಹೆಂಗ್ ಅರ್ನ್ ಮಾಡುತ್ತೆ ಅಂತಂದ್ರೆ, ನಿಮ್ಗೆ ಬಂದ್ಬಿಟ್ಟು ಬೇರೆ ಔಟ್ ಸೈಡ್ ಒಂದು ಬ್ರಾಂಡ್ಸ್ ಬಂದ್ಬಿಟ್ಟು ನಿಮ್ ಜೊತೆ ಕೊಲಾಬ್ರೇಷನ್ ಬರ್ತಾರೆ. ಅಥವಾ ಯಾರಾದ್ರೂ ಬೇರೆಯವರು ನಾರ್ಮಲ್ ಆಗಿ ಇಂಟ್ರೆಸ್ಟ್ ಆಗಿದ್ದು ಅವ್ರು ಏನಾದ್ರು ಹೊಸದ್ ಏನಾದ್ರು ಪ್ರಾಡಕ್ಟ್ಸ್ ಅಥವಾ ಏನಾದ್ರು ಲಾಂಚ್ ಮಾಡಿದ್ರೆ ಅಂತಂದ್ರೆ ನಿಮ್ ಜೊತೆ ಕೊಲಾಬ್ರೇಟ್ ಆಗ್ಬಿಟ್ಟು ಒಂದ್ ರೀಲ್ಗೆ ನಿಮ್ಗೆ ಇಷ್ಟು ಅಮೌಂಟ್ ಇಷ್ಟು ಅಮೌಂಟ್ ಅಂತ ಹೇಳ್ಬಿಟ್ಟು ನಿಮ್ ಇಬ್ಬರಿಗೂ ಒಂದು ಕಾಂಟ್ರಾಕ್ಟ್ ಇರುತ್ತೆ. ನೀವು ಇಷ್ಟು ರೀಲ್ ಮಾಡಿದ್ರೆ ಅವ್ರು ನಿಮ್ಗೆ ಇಷ್ಟು ಅಮೌಂಟ್ ಅಂತ ಹೇಳ್ಬಿಟ್ಟು ಒಂದು ಪೇ ಔಟ್ ಕೊಡ್ತಾರೆ ನಿಮ್ಗೆ. ಸರಿ, ನಾ ತುಂಬಾ ಒಳ್ಳೆ ಇದು. ಯಾಕಂದ್ರೆ ಫಿಟ್ನೆಸ್ ಇಂಡಸ್ಟ್ರಿದಲ್ಲಿ ಸಪ್ಲಿಮೆಂಟ್ಸ್ ನ ಪ್ರಮೋಟ್ ಮಾಡ್ಬೇಕಾಗತ್ತೆ. ಮತ್ತೆ ಸ್ಪೋರ್ಟ್ಸ್ ಅಲ್ಲಿ ಕೂಡ ತುಂಬಾ, ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಒಳ್ಳೆ ಪ್ರಮೋಷನ್ಸ್ ಅಂತ ಒಂದು ತುಂಬಾ ಪ್ರಾಡಕ್ಟ್ಸ್ ಇದೆ ಮತ್ತೆ ತುಂಬಾ ಸಪ್ಲಿಮೆಂಟ್ಸ್ ಇದೆ. ಅದೇ ತರ ಪೆಟ್ಸ್ ಕಮ್ಯುನಿಟಿಗೆ ಬಂದ್ರೆ ನೋಡಿ, ನಮ್ ಕಮ್ಯುನಿಟಿಗಳಲ್ಲಿ ತುಂಬಾ ಕಮ್ಮಿ, ಯಾವ್ದಾದ್ರು ಪೆಟ್ ಶಾಪ್ ಅಥವಾ ಯಾವ್ದೋ ಬೇರೆ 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 ಎಕ್ಸೆಟ್ರಾ ಎಕ್ಸೆಟ್ರಾ ತುಂಬಾ ಬೇರೆ ಇರುತ್ತೆ. ಅದೇ ತರ ಬೇರೆ ವ್ಲಾಗ್ಸ್ ಅಲ್ಲಿ ನಿಮ್ಗೆ ಆಲ್ ಅಂದ್ರೆ ಆಲ್ ಇನ್ ಒನ್ ನಿಮ್ಗೆ ಆಲ್ the products ನ ನಿಮ್ಗೆ ಕೊಲಾಬ್ರೇಷನ್ ಅಥವಾ ಪೇಯ್ಡ್ ಪ್ರಮೋಷನ್ಸ್ ಗೆ ನಿಮ್ಗೆ ಒಂದು ಅವಕಾಶ ಸಿಗುತ್ತೆ. ಸೊ ಈ ತರ ವರ್ಕ್ ಆಗುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ. ನೀವು ಈ ತರ ಅಮೌಂಟ್ ಮಾಡ್ಕೊಬಹುದು. ಮತ್ತೆ ಇನ್ಸ್ಟಾಗ್ರಾಮ್ಗೆ ಯೂಟ್ಯೂಬ್ಗೆ ಇಂಟರ್ಲಿಂಕ್ ಆಗಿರುತ್ತೆ. ಅದ್ರ ಸೆಕೆಂಡ್ ಪಾಯಿಂಟ್ ನಾನು ಹೋಗ್ತೀನಿ, ಇಂಟರ್ಲಿಂಕ್ ಆಗಿರುತ್ತೆ. Main point, first Instagram account open ಮಾಡ್ಬಿಟ್ರಿ. Instagram ಅಲ್ಲಿ ಅಕೌಂಟ್ ಓಪನ್ ಮಾಡ್ಬಿಟ್ರಿ, ನಿಮ್ಗೆಲ್ಲ ಒಂದು ಒಳ್ಳೆ ರೀಚ್ ಸಿಗಿದೆ, ಎಲ್ಲ ಚೆನ್ನಾಗಿ ನಡೀತೈತೆ. ಮತ್ತೆ ನಿಮ್ಗೆ ಬಂದ್ಬಿಟ್ಟು ಒಂದು ಹೆಸರು ಸಹ ನಿಮ್ಗೆ ಕ್ರಿಯೇಟ್ ಆಗಿರುತ್ತೆ. ನೆಕ್ಸ್ಟ್ ಏನ್ ಮಾಡ್ಬೇಕು, ನೀವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀರಾ. ಯಾಕಂತಂದ್ರೆ ನೀವು ಫಸ್ಟ್ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಬೇಕಾ ಯೂಟ್ಯೂಬ್ ಓಪನ್ ಮಾಡ್ಬೇಕಂತಂದ್ರೆ ನಾನ್ ನಿಮ್ಗೆ 100% ನಾನ್ ನಿಮ್ಗೆ ಜೆನ್ಯೂನ್ ಆಗಿ ಸಜೆಸ್ಟ್ ಮಾಡೋದು ಫಸ್ಟ್ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಇನ್ಸ್ಟಾಗ್ರಾಮ್ ಚಾನಲ್ ನ ಗ್ರೋ ಮಾಡ್ಕೊಳ್ಳಿ. ಯಾಕೆ ಇದನ್ನ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ಯೂಟ್ಯೂಬ್ ಅಲ್ಲಿ ನೀವು ಓಪನ್ ಮಾಡಿದ ತಕ್ಷಣ ಒಂದು ವಿಡಿಯೋ ಆಗಿದ ತಕ್ಷಣ ನಿಮ್ಗೆ ರೀಚ್ ಸಿಗೋದಿಲ್ಲ, ಸರಿನಾ? ಅದೇ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ವಿಡಿಯೋ ನಿಮ್ದು ವೈರಲ್ ಆಗಿ ನೀವು ಒಂದು ಪಾಪ್ಯುಲರ್ ಆಗಿ ಪಾಪ್ಯುಲಾರಿಟಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ನಿಮ್ಗಂತ ಒಂದು ಇಷ್ಟು ಫಾಲೋವರ್ಸ್ ಸೇರಿಸಿ ಕೂರ್ಸಿ ಇಟ್ಕೊಂಡ್ರೆ, ನೀವು ಆ ವಿಡಿಯೋನ ಯೂಟ್ಯೂಬ್ ಹಾಕೋ ವಿಡಿಯೋನ ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ಪ್ರಮೋಟ್ ಮಾಡ್ಕೊಬಹುದು. ನೀವು ನಿಮ್ ವಿಡಿಯೋನೇ ಪ್ರಮೋಟ್ ಮಾಡ್ಕೊಬಹುದು. ಒಂದು ಲಿಂಕ್ ಹಾಕ್ಬಿಟ್ಟು ನೀವು ಈ ವಿಡಿಯೋ ನೋಡಿ ಅಂತಂದ್ರೆ ತುಂಬಾ ಜನ ನಿಮ್ ವಿಡಿಯೋ ನೋಡ್ತಾರೆ. ನೀವು ಡೈರೆಕ್ಟ್ ಆಗಿ ನಾನು ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಹಾಕ್ಬಿಡ್ತೀನಿ, ಡೈರೆಕ್ಟ್ ಆಗಿ ಹೋಗಿ ಹಾಕ್ಬಿಡ್ತೀನಿ, 100 ಫಾಲೋವರ್ಸ್ 500 ಫಾಲೋವರ್ಸ್ ಇಟ್ಕೊಂಡು ಹೋಗಿ ಹಾಕ್ಬಿಡ್ತೀನಿ ಅಂತಂದ್ರೆ ನಿಮ್ ಟೈಮ್ ವೇಸ್ಟ್ ಮಾಡ್ಕೊಂತೀರಾ ನೀವು, ಸರಿನಾ? ಸೊ ಈ ತರ ಬಂದ್ಬಿಟ್ಟು ಇದು ಎರಡಕ್ಕೂ ಲಿಂಕ್ ಆಗಿರುತ್ತೆ. ಯೂಟ್ಯೂಬ್ ಚಾನಲ್ ಹೆಂಗ್ ಓಪನ್ ಮಾಡೋದು ಅಥವಾ ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಹೆಂಗ್ ಅಪ್ಲೋಡ್ ಮಾಡೋದು, ಅಥವಾ ನಿಮ್ಗೆ ಇನ್ಸ್ಟಾಗ್ರಾಮ್ ಕೂಡ ಏನ್ ನಾಲೆಜ್ ಇಲ್ಲ, ಯೂಟ್ಯೂಬ್ ಕೂಡ ಏನ್ ನಾಲೆಜ್ ಇಲ್ಲ ಅಂತಂದ್ರೆ ನಿಮ್ಗೆ ವಿಡಿಯೋ ಬೇಕು ಅಂತಂದ್ರೆ ಎಲ್ಲಿ ನಾನು ಖಂಡಿತ ಅದನ್ನು ಮಾಡಕ್ ಸಿದ್ಧ ಇದ್ದೀನಿ. ಯಾಕಂತಂದ್ರೆ ನನ್ಗೆ ವಿಡಿಯೋದಲ್ಲಿ ತುಂಬಾ ರೀಚ್ ಕಮ್ಮಿ ಡೌನ್ ಆಗ್ಬಿಡುತ್ತೆ. ನನ್ನ ವಿಡಿಯೋಸ್ ಎಲ್ಲ ನೋಡಿ 10,000 20,000 ವ್ಯೂಸ್ ಆ ತರ ಹೋಗಿರೋದ್ರಲ್ಲಿ 5,000 ಮಿನಿಮಮ್ 4-6,000 ವ್ಯೂಸ್ ಮೇಲೆ ಪ್ಲಸ್ ಹೋಗಿರುತ್ತೆ ವ್ಯೂಸ್ ನನ್ಗೆ. ನಾನು ಅದನ್ನ ಬಿಟ್ಟು ಬೇರೆ ಯಾವ ಕಂಟೆಂಟ್ ಮಾಡಿದ್ರು ನನಗೆ ರೀಚ್ ಹೋಗೋದಿಲ್ಲ. ಆದ್ರೆ ನನ್ನ ನಾಲೆಜ್ ಇಂದ ನಿಮ್ಗೆ ಯೂಸ್ ಆಗ್ಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ, ಸರಿನಾ? ಅದೇ ತರ ಯೂಟ್ಯೂಬ್ ಅಲ್ಲಿ ನೀವು ಮಾಡ್ಬೇಕಾಗತ್ತೆ. ಮತ್ತೆ ಯೂಟ್ಯೂಬ್ ಅಲ್ಲಿ ಪ್ರಾಪರ್ ಒಂದು ವೇಸ್ ನ ನೀವು ಫಾಲೋ ಮಾಡ್ಬೇಕು. ಯಾಕಂತಂದ್ರೆ there is a way to upload a video. ನೀವು ಒಂದು ವಿಡಿಯೋನ ಹೆಂಗ್ ಅಪ್ಲೋಡ್ ಮಾಡ್ಬೇಕು ಅನ್ನೋದು ಕೂಡ ಒಂದು ಸ್ಟೆಪ್ಸ್ ಇದೆ. ಡೈರೆಕ್ಟ್ ಆಗಿ ಹೋಗ್ತೀನಿ, ಪ್ಲಸ್ ಸಿಂಬಲ್ ಒತ್ತೀನಿ, ಅದ್ರಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ಬಿಡ್ತೀನಿ, ಬಿಟ್ಬಿಡ್ತೀನಿ, ಆಗಲ್ಲ. ನೀವ್ ಬೇರೆ ಯಾರ್ದೋ ವಿಡಿಯೋ ಬಂದ್ಬಿಟ್ಟು ಇಲ್ಲಿ ಹಾಕಿದ್ರೆ ನಡೆಯಲ್ಲ, ನಿಮ್ಗೆ ಕಾಪಿ ರೈಟ್ ಸ್ಟ್ರೈಕ್ಸ್ ಬೀಳುತ್ತೆ, ಸರಿನಾ? ನಿಮ್ಗೆ ನಿಮ್ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಗಲ್ಲ, ಸರಿನಾ? ನೀವು ಆನ್ ಮಾಡಕ್ ಆಗೋದಿಲ್ಲ. ಬೇರೆಯವ್ರ ಕಂಟೆಂಟ್ ಹಾಕ್ತೀನಿ, ಬೇರೆಯವ್ರದ್ದು ಅಥವಾ ಬೇರೆಯವ್ರದ್ದು ನಾನು ರೋಸ್ಟ್ ವಿಡಿಯೋಸ್ ಹಾಕ್ತೀನಿ ಅಥವಾ ಬೇರೆ ಯಾರ್ದಾದ್ರು ಏನಾದ್ರು ಮಾಡ್ತೀನಿ ಅಂತ ಹೇಳಿದ್ರೆ, ಇವಾಗ ನೋಡಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನನ್ ವಿಡಿಯೋ ಎತ್ತಿ ಯಾರೋ ಒಂದು ರೋಸ್ಟ್ ಮಾಡ್ಬೇಕು ಅಥವಾ ಏನೋ ಒಂದು ವಿಡಿಯೋ ಮಾಡ್ಬೇಕಂತ ಹೇಳ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ನಾನು ಅದಕ್ಕೆ ಬಂದ್ಬಿಟ್ಟು ನಾನು ಸ್ಟ್ರೈಕ್ಸ್ ಆಗ್ಬೋದು. ನನ್ನ ಪರ್ಮಿಷನ್ ಇಲ್ದಿರಾ, ನನ್ನ ಇದಿಲ್ದಿರಾ ಅವ್ರು ಬಂದ್ಬಿಟ್ಟು ನನ್ನ ವಿಡಿಯೋ ಯೂಸ್ ಮಾಡಿದಾರೆ ಅಲ್ಲಿ. ಸರಿನಾ? ಅಂತ ಕೆಲ್ಸಗಳು ಮಾಡಕ್ ಹೋಗ್ಬೇಡ್ರಿ. ಬೇರೆಯವ್ರ ಬಗ್ಗೆ ಎತ್ತಿ ಟಾಪಿಕ್ ಮಾಡೋದು, ಬೇರೆಯವ್ರ ಬಗ್ಗೆ ಟಾಪಿಕ್ ಮಾಡಿ, ಅವ್ರ ಕನ್ಸರ್ನ್ ಇದ್ಬಿಟ್ಟು ನೀವು ಮಾಡಿ, ಸರಿನಾ? ಯಾಕಂತಂದ್ರೆ ನಾರ್ಮಲ್ ಜನರಲ್ ನೀವು ಬೇರೆ ಏನಾದ್ರು ಬಗ್ಗೆ ಮಾತಾಡ್ಬೇಕು, ಅದೆಲ್ಲ ನೋ ಇಶ್ಯೂಸ್. ಆದ್ರೆ ನಿಮ್ಗೆ ಪ್ರಾಬ್ಲಮ್ ತರುವಂತ ಒಂದು ವಿಷಯನ ನೀವು ಕಂಟೆಂಟ್ ಮಾಡಕ್ ಹೋಗ್ಬೇಡ್ರಿ, ಸರಿನಾ? ಮತ್ತೆ ನೆಗೆಟಿವ್ ಕಮೆಂಟ್ಸ್ ಅನ್ನೋದು ಇದ್ದೇ ಇರುತ್ತೆ, ಅದನ್ನ ಅವಾಯ್ಡ್ ಮಾಡ್ಕೊಂತ ಯೂಟ್ಯೂಬ್ ಜರ್ನಿದಲ್ಲಿ ಸ್ಲೋ ಆಗಿ ಮಾಡಿ. ತುಂಬಾ ಒಳ್ಳೆ ಇನ್ಕಮ್ ಗೈಸ್, ನಾನ್ ಸುಳ್ಳು ಹೇಳ್ತಾ ಇಲ್ಲ. ನಾನ್ ನಿಮ್ಗೆ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ, ನನ್ ಪೆಟ್ ಕಮ್ಯುನಿಟಿ ಬ್ರದರ್ಸ್ ಯಾರ್ಯಾರು ಇದನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಹೇಳ್ತಾ ಇದ್ದೀನಿ, ಪೆಟ್ ಕಮ್ಯುನಿಟಿಗಳಿಂದ ನೀವು ಯೂಟ್ಯೂಬ್ ಚಾನಲ್ ಅಂತೂ ರನ್ ಮಾಡಕ್ ಹೋಗ್ಬೇಡ್ರಿ ಗೈಸ್, ಸರಿನಾ? ಯಾಕಂತ ಹೇಳಿದ್ರೆ ನೀವು ಒಂದೇ ಅಕ್ಕಿನ ಇಟ್ಕೊಂಡು ಒಂದೇ ಲಾಫ್ಟ್ ಇಟ್ಕೊಂಡ್ಬಿಟ್ಟು ಎಷ್ಟಂತ ನೀವು ವಿಡಿಯೋಸ್ ಹಾಕ್ತೀರಾ ಹೇಳಿ? ನನ್ ನೋಡಿ, ನಾನು ವಿಡಿಯೋಸ್ ಹಾಕ್ತೀನಿ, ನೆಕ್ಸ್ಟ್ ಏನ್ ವಿಡಿಯೋ ಹಾಕ್ಬೇಕಂತ ಹೇಳ್ಬಿಟ್ಟು ಹಾಕಿರೋ ವಿಡಿಯೋನ ಹಾಕಿದ್ರೆ ನೀವು ನೋಡ್ತೀರಾ? ನೋಡಲ್ಲ. ಅಕ್ಕಿಗಳ ಹತ್ರ ಬಂದ್ಬಿಟ್ಟು ಒಂಥರ ಡಿಫ್ರೆಂಟ್ ಆಗಿ ಅದ್ ಬೇರೆ, because pet community ತುಂಬಾ ಚಿಕ್ಕದು. ಅದ್ರಲ್ಲಿ ಪೇ ಔಟ್ ಕೂಡ ನೋಡಿ, ಇವಾಗ ನನ್ನ ಪೆಟ್ ಕಮ್ಯುನಿಟಿ ಪೇ ಪರ್ ವ್ಯೂಗೆ ಅಥವಾ ಒಂದು ಬೇರೆ ಒಂದು ಬ್ಲಾಗರ್ ಪೇ ಪರ್ ವ್ಯೂಗೆ, ನನ್ ಒನ್ ವ್ಯೂಗೆ 0.5 ರುಪೀಸ್ ಬಂದ್ರೆ ಅವ್ರ ವಿಡಿಯೋಗೆ ಒನ್ ವ್ಯೂಗೆ 2 ರುಪೀಸ್ ಅಥವಾ 1 ರುಪಿ ಆತರ ಬರ್ತೈತೆ. ಸೊ ಹಿಂಗ್ ಬರುತ್ತೆ ಅಂತ ಹೇಳ್ತಾ ಇಲ್ಲ, ಡಿಪೆಂಡ್ಸ್. ಸೊ ಆತರ ಫ್ಲಕ್ಚುಯೇಟ್ ಆಗುತ್ತೆ. ಸೊ ಯೂಟ್ಯೂಬ್ ಅಲ್ಲಿ ಕೂಡ ನೀವು ಓಪನ್ ಮಾಡೋಕ್ ಮುಂಚೆ ಯೋಚನೆ ಮಾಡಿ. ಮತ್ತೆ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಏನೇ ಇದ್ರು ನಿಮ್ ಫ್ರೀ ಟೈಮ್ ಅಲ್ಲಿ ಮಾಡಿ. ಅದು ಬಿಟ್ಟು ನಿಮ್ಗೆ ಬೇರೆ ಸೋರ್ಸ್ ಆಫ್ ಇನ್ಕಮ್ ಇಟ್ಕೊಂಡು ಇದನ್ನ ಮಾಡಿ, ಸರಿನಾ? ನೀವು ಒಂದ್ ಫುಲ್ ಆಗಿ ಡೆವಲಪ್ ಮಾಡ್ಬಿಟ್ರಿ, ನಿಮ್ಗೆ ಇನ್ಕಮ್ ಇದರಿಂದ ಚೆನ್ನಾಗಿ ಬರ್ತದೆ ಅಂದ್ಮೇಲೆ ನೀವು ಅದನ್ನ ಬಿಟ್ಬಿಟ್ಟು ಫುಲ್ ಆಗಿ ಇದಕ್ಕೆ ಬರ್ಬೋದು. ಮತ್ತೆ ನೀವು ಇನಿಷಿಯಲ್ ಸ್ಟೇಜ್ ಅಲ್ಲಿ ಒಂದು ವಿಡಿಯೋ ಎಡಿಟಿಂಗ್ ಕಲ್ತ್ಕೊಬೇಕಾಗತ್ತೆ. ಮತ್ತೆ ಒಂದು ತಮ್ನೇಲ್, ಯೂಟ್ಯೂಬ್ಗೆ ತಮ್ನೇಲ್ ಹೆಂಗ್ ಮಾಡ್ಬೇಕು ಅನ್ನೋದು ಕೂಡ ನೀವು ಒಂದು ಕ್ಲಿಯರ್ ಪಿಕ್ಚರ್ ಇಂದ ನೀವು ಇದ್ ಮಾಡ್ಕೊಬೇಕಾಗತ್ತೆ, ಸರಿನಾ? ತಮ್ನೇಲ್ ಏನು ಅಂತ ಹೇಳಿದ್ರೆ, ವಿಡಿಯೋ ನೀವು ಹಾಕ್ತಾ ಇದ್ದೀರಾ, ವಿಡಿಯೋಗೆ ಆಚೆ ಒಂದು ಫೋಟೋ ಬರುತ್ತೆ ಅಂತಂದ್ರೆ ಇವಾಗ ನಾವೆಲ್ಲ ಒಂದು ವಿಡಿಯೋದಲ್ಲಿ ಯೂಟ್ಯೂಬ್ ಅಲ್ಲಿ ಅದನ್ನ ಒತ್ತಕ್ ಮುಂಚೆ ಮೇಲೆ ಒಂದ್ ನಮ್ಗೆ ಕಾಣಿಸುತ್ತೆ, ಸರಿ, ಪ್ರೊಫೈಲ್ ಅಲ್ಲಿ ಒಂದು ಕಾಣಿಸುತ್ತೆ. ಸೊ ಅದು ಬಂದ್ಬಿಟ್ಟು ತಮ್ನೇಲ್ ಅಂತ ಹೇಳ್ತೀರಿ. ಯಾಕಂತಂದ್ರೆ ಅದೇ ಬಂದ್ಬಿಟ್ಟು ಒಂದು ಆಡಿಯನ್ಸ್ ನ ಬಂದ್ಬಿಟ್ಟು ಅಟ್ರಾಕ್ಟ್ ಮಾಡ್ಕೊಳತ್ತೆ ಒಳಗಡೆ. ಸೊ ಏನಿದೆ ಇದ್ರಲ್ಲಿ ಅನ್ನೋದು ಬಂದ್ಬಿಟ್ಟು ಮೇನ್ ಒಂದು ಯೂಟ್ಯೂಬ್ ವಿಡಿಯೋಗೆ ತಮ್ನೇಲ್ ತುಂಬಾ ಮುಖ್ಯ. ಯಾಕಂತಂದ್ರೆ 99% ಅದ್ರಲ್ಲೇ ಮೇನ್ ಇರೋದು, ಸರಿನಾ? ಯಾಕಂತಂದ್ರೆ ನಿಮ್ ಕಂಟೆಂಟ್ ನ ಒಳಗಡೆ ನೋಡಕ್ಕೂ ಮುಂಚೆ ನಿಮ್ಮ ತಮ್ನೇಲ್ ನ ನೋಡ್ತಾರೆ. ಸೊ ನೀವು ಹೆಂಗ್ ಅಟ್ರಾಕ್ಟ್ ಮಾಡ್ಕೊಳೋದು ಬಂದ್ಬಿಟ್ಟು ಇದ್ರಲ್ಲಿದೆ. ಸೊ ಇವಾಗಿಗೆ ನಿಮ್ಗೆ ಎರಡು ಪಾರ್ಟ್ ಐತೆ, ಒಂದು ಇನ್ಸ್ಟಾಗ್ರಾಮ್, ಒಂದು ಯೂಟ್ಯೂಬ್. ಇದೆರಡನ್ನ ಬಂದ್ಬಿಟ್ಟು ಹೆಂಗ್ ಮ್ಯಾನೇಜ್ ಮಾಡ್ಕೊಬಹುದು, ಹೆಂಗ್ ರನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳಿದೀನಿ. ಅದೇ ತರ ಥರ್ಡ್ ಕಮ್ಸ್ ಫೇಸ್ಬುಕ್. ಇದು ಬಂದ್ಬಿಟ್ಟು ಫಸ್ಟ್ ಎಲ್ಲದಕ್ಕಿಂತ ಫಸ್ಟ್ ಅಲ್ಲಿ ಇತ್ತು ಫೇಸ್ಬುಕ್. ಅದು ಬಂದ್ಬಿಟ್ಟು ಅದ್ರಲ್ಲೂ ಕೂಡ ನೀವು ಅನ್ಕೊಂಬೋದು, ಅದ್ರಲ್ಲೂ ಕೂಡ ಹೆಂಗ್ ದುಡ್ಡು ಮಾಡ್ಕೊಳಕ್ಕಾಗಲ್ಲ, ಅದ್ರಲ್ಲೂ ಕೂಡ ತುಂಬಾ ಒಳ್ಳೆ ದುಡ್ಡು ಮಾಡ್ಬೋದು. ಯಾಕಂತಂದ್ರೆ ಇನ್ನು ನಮ್ಮ ಹಳೆ ಜನರೇಷನ್ ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿ ಅವ್ರ ಮುಂಚೆ ಜನರೇಷನ್ ಅವರೆಲ್ಲ ಇನ್ನು ಫೇಸ್ಬುಕ್ ಅಲ್ಲೇ ಇದಾರೆ, ಫೇಸ್ಬುಕ್ ಯೂಸ್ ಮಾಡ್ತಾವ್ರೆ. ಸೊ ಫೇಸ್ಬುಕ್ ಇಂದ ಕೂಡ ಒಂದು ಒಳ್ಳೆ ಇನ್ಕಮ್ ನ ಜನರೇಟ್ ಮಾಡ್ಕೊಬಹುದು. ಅದ್ರಲ್ಲೂ ಒಂದು ಪ್ರೊಸೀಜರ್ ಇದೆ. ಆದ್ರೆ ನಾನು ಇವಾಗ ಗಂಟ ಫೇಸ್ಬುಕ್ ಅಲ್ಲಿ ಯಾವತ್ತೂ ಇದ್ದಿಲ್ಲ, ಅದ್ರ ಬಗ್ಗೆ ಅಷ್ಟು ಡೀಟೇಲ್ ಆಗಿ ಹೋಗಿಲ್ಲ. ಮತ್ತೆ ನೀವು ಕೂಡ ಫೇಸ್ಬುಕ್ ನ ಸ್ವಲ್ಪ ಟೈಮ್ ಇದ್ರೆ, ನಿಮ್ಗೆ ತುಂಬಾ ಟೈಮ್ ಇದ್ರೆ ಅದ್ರಲ್ಲೂ ಅಪ್ಲೋಡ್ ಮಾಡ್ಕೊಳ್ಳಿ, ಅದನ್ನು ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯೂಟ್ಯೂಬ್ ಅಂಡ್ ಫೇಸ್ಬುಕ್ ಇಂದ ಕೂಡ ನಿಮ್ಗೆ ಇನ್ಕಮ್ ಬರೋ ತರ ಆಗೋಗುತ್ತೆ. ಸೊ ನೀವು ಮೇನ್ ಫೋಕಸ್ ಮಾಡ್ಬೇಕಾಗಿರೋದು ಇನ್ಸ್ಟಾಗ್ರಾಮ್. ಸೊ ಇದನ್ನ ಫೋಕಸ್ ಮಾಡ್ಕೊಂತ ಒಂದು ಒಳ್ಳೆ ಅಮೌಂಟ್ ನ ಮಾಡ್ಕೊಬಹುದು ಅಥವಾ ಯೂಟ್ಯೂಬ್ ಅಲ್ಲಿ ಒಂದು ಒಳ್ಳೆ ಇನ್ಕಮ್ ಮಾಡ್ಕೊಬಹುದು. ಯಾಕಂದ್ರೆ ನಾನು ಹೇಳ್ತಾ ಇಲ್ವಾ, ಈ ಥರ್ಡ್ ಕ್ಲಾಸ್ ಇನ್ಫ್ಲೂಯೆನ್ಸಸ್ ಎಲ್ಲ ಹೆಂಗಂತ ಹೇಳಿದ್ರೆ, ನೀವು ಸಪೋರ್ಟ್ ಮಾಡಿರೋ ಇದ್ರಲ್ಲಿ ನಿಮ್ಮಿಂದ ಅವ್ರಿಗೆ ಬಂದಿರೋ ಒಂದು ಕಾಸು ಭಿಕ್ಷೆ ಭಿಕ್ಷೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೀವು ನೋಡಿರೋ ಈ ಒಂದು ವಿಡಿಯೋಗೆನೆ ಅವ್ರಿಗೆ ಅಮೌಂಟ್ ಹೋಗೋದು, ಸರಿನಾ? ಅಷ್ಟು ನೀವು ನಿಮ್ಮಿಂದ ಅವ್ರಿಗೆ ಸಪೋರ್ಟ್ ಮಾಡಿ ಕೂಡ ಅವ್ರಿಗೆ ಕೃತಜ್ಞತೆ ಅನ್ನೋದು ಇರೋದಿಲ್ಲ. ಯಾಕೆ ಅವ್ರಿಗೆ ಅಮೌಂಟ್ ಬಂದ್ಬಿಟ್ರೆ ಸಾಕು, ನೀವ್ ಹೆಂಗಾದ್ರೂ ಹಾಳಾಗೋದ್ರೆ ಪರವಾಗಿಲ್ಲ, ನೀವ್ ಹೆಂಗ್ ಸತ್ರು ಅವ್ರಿಗೆ ಪರವಾಗಿಲ್ಲ. ನಿಮ್ಮನ್ನ ಬಂದ್ಬಿಟ್ಟು ನೀವು ರಿಯಲ್ ಆಗಿ ಅವರ ವಿಡಿಯೋ ಆ ಗೇಮ್ಸ್ ನ ಮಾಡ್ಬಿಟ್ಟು ಅವ್ರ ಕಾಸು ಅನ್ ಮಾಡ್ತೀರ ಅನ್ಕೊಂಡಿದೀರಾ? ನಿಮ್ ಮುಂದೆನೆ ಅವ್ರು ಆಡೋವಾಗ ಹೆಂಗ್ ಗೆದ್ಬಿಡ್ತಾರೆ ಅವರು ಅಂದ್ರೆ, ಇವಾಗ ನೋಡಿ, ನಿಮ್ಗೆ ಗೆಲ್ಲ ನಿಮ್ಗೆ ತೋರ್ಸಕ್ಕೆ ಅವ್ನು ಆಡ್ತಾನೆ, ನಿಮ್ಗೆ ತೋರ್ಸೋವಾಗ ಅವ್ನು ಒಂದ್ ಟಕ್ಕನ್ ಗೆದ್ಬಿಡ್ತಾನೆ ಆ ಗೇಮ್ ನ. ಒಂದು ಗೇಮ್ ಅಂತ ಹೇಳಿದ್ರೆ ಲಾಸು ಇರುತ್ತೆ, ಒಂದು ವಿನ್ನು ಇರುತ್ತೆ. ಆದ್ರೆ ಇಲ್ಲಿ ಬಂದ್ಬಿಟ್ಟು ನಾವು ಫ್ಯೂಚರ್ ಪ್ರಿಡಿಕ್ಟ್ ಮಾಡಕ್ ಆಗೋದಿಲ್ಲ. ಫ್ಯೂಚರ್ ನ ಬಂದ್ಬಿಟ್ಟು ನಾವೇನ್ ದೇವರು ಅಲ್ಲ, ಅದು ನಮ್ಗೇನು ಹ್ಯೂಮನ್ ಪವರ್ಸ್ ಇಲ್ಲ, ಫ್ಯೂಚರ್ ನೆಕ್ಸ್ಟ್ ಏನಾಗುತ್ತೆ ಅಂತ ನಾವೊಂದು ಗೆಸ್ ಅಲ್ಲೇ ಹಾಕೋದು. ಆ ಗೆಸ್ ಅಲ್ಲಿ ನಾವು 10 ಟೈಮ್ಸ್ ಆಡಿದ್ರೆ ಒಂದು 3 ಟೈಮ್ ಕರೆಕ್ಟ್ ಗೆಸ್ ಮಾಡಕ್ ಆಗುತ್ತೆ, ಮಿಕ್ಕಿದ 7 ಟೈಮ್ಸ್ ಗೆಸ್ ಮಾಡಕ್ ಆಗೋದಿಲ್ಲ ಅಬ್ಸಲ್ಯೂಟ್ಲಿ. ಯಾಕಂದ್ರೆ ನೀವು ಒಂದು ಗೇಮ್ ಆಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದ್ರಲ್ಲಿ ನೀವು ಪ್ರಿಡಿಕ್ಟ್ ಮಾಡೋ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ, ಮತ್ತೆ ನೀವು ಅದ್ರಲ್ಲಿ ಗೆಲ್ಲೋ ಚಾನ್ಸಸ್ ಕೂಡ ತುಂಬಾ ಕಮ್ಮಿ ಇರುತ್ತೆ. ಯಾಕಂದ್ರೆ ನೀವು ಪ್ರಿಡಿಕ್ಟ್ ಮಾಡ್ಬೇಕು, ಫ್ಯೂಚರ್ ಏನಾಗ್ತದೆ ಅಂದ್ಬಿಟ್ಟು ಫಸ್ಟ್ ಪ್ರಿಡಿಕ್ಟ್ ಮಾಡಿ ನಾವು ಹಾಕಬೇಕಾಗತ್ತೆ. ಸೊ ಇದು ಬಂದ್ಬಿಟ್ಟು ಚಾನ್ಸೇ ಇಲ್ಲ. ಯಾಕಂತಂದ್ರೆ ನೀವು ನಂಬ್ತೀರಾ ಬಿಡ್ತೀರೋ, ನಾನು ಎಲ್ಲರಿಗೂ ಹೇಳೋ ಆಡ್ಬಿಡ್ರಿ ಬೆಟ್ಟಿಂಗ್ ಆಪ್ ಆಡ್ಬಿಡ್ರಿ, ಬೆಟ್ಟಿಂಗ್ ಆಪ್ ಆಡ್ಬಿಡ್ರಿ ಅಂತ ಒಂದು ಸೋಷಿಯಲ್ ಮೀಡಿಯಾ ಅವ್ರನ್ನ ನೋಡಿ ನಾನು ಆಕ್ಚುಲಿ ಗೇಮ್ ಆಡೋ ಸ್ಟಾರ್ಟ್ ಮಾಡಿದ್ದೆ. ಆ ಗೇಮ್ ಅಲ್ಲಿ ಆಡ್ಬಿಟ್ಟು ಹೆಂಗಂತ ಹೇಳಿದ್ರೆ ಆಡ್ತೀನಿ, ಅದ್ರಲ್ಲಿ ದುಡ್ಡು ಬರೋ ಹತ್ರ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ದುಡ್ಡು ಬರೋ ಹತ್ರ ಬಂದ್ಬಿಟ್ಟು ನಿಮ್ ಮೆಂಟಾಲಿಟಿ ಫುಲ್ ಡೈವರ್ಟ್ ಮಾಡ್ಬಿಡ್ತಾರೆ. ಅಮೌಂಟ್ ನೀವು ಒಂದು ಕಿತ ಸೋತ್ರಿ ಅನ್ಕೊಳ್ರಿ, ಆ ಬಂದಿರೋ ಅಮೌಂಟ್ ಎತ್ತೀನಿ ಸಾಕು, ಆ ಬಂದಿರೋ ಅಮೌಂಟ್ ಎತ್ತೀನಿ, ಇನ್ ಸ್ವಲ್ಪ ಆಡೋಣ. ನೀವು ಈ ತರ ಫ್ರೀ ಆಗಿದ್ರೆ ಯಾವ್ದು ಕೆಲಸ ಇದ್ರೆ ಕುತ್ಕೊಂಡ್ರೆ ಏ ಒಂದ್ ಗೇಮ್ ಆಡ್ಬಿಟ್ರೆ ಆಗೋಯ್ತು, ಒಂದ್ ಕಾಸು ಮಾಡ್ಕೊಂಡ್ಬಿಡೋಣ ಫ್ರೀ ಆಗಿ, ಹಾಕು ಹಾಕು ಅಂತ ಡೆಪಾಸಿಟ್ ಮಾಡ್ಕೊಂಡು ನಿಮ್ಗೆ ರಿಯಲೈಸ್ ಆಗೋ ಅಷ್ಟ್ರಲ್ಲೇ ನೀವು ಎಷ್ಟೋ ಸಾಲಗಳು ಮಾಡ್ಕೊಂಡ್ಬಿಟ್ಟಿರ್ತೀರಾ, ಎಷ್ಟೋ ಒಂದು ಅಮೌಂಟ್ ನ ಕಳ್ಕೊಂಡ್ಬಿಟ್ಟಿರ್ತೀರಾ, ಮೈಂಡ್ ಫುಲ್ಲಿ ಕೊಲಾಪ್ಸ್ ಆಗೋಗುತ್ತೆ. ಇಂಥ ಪರಿಸ್ಥಿತಿ ಎತ್ಕೊಂಡ್ ಬರ್ಬೇಡ್ರಿ. ಸೊ ನಾನು ಇವಾಗ ಹೇಳಿರೋದು ನಿಮ್ಗೆ 3 point. First Instagram, YouTube, Facebook, ಈ ಮೂರಿಂದನೂ ತುಂಬಾ ಒಳ್ಳೆ ದುಡ್ಡು ಮಾಡ್ಬೋದು. ಮತ್ತೆ ಇದನ್ನ ನಾನು ಇನ್ನೂ ಕಂಟಿನ್ಯೂ ಮಾಡಿದ್ರೆ ತುಂಬಾ ಲೆಂತ್ ಆಗಿ ಹೋಗುತ್ತೆ, ನಿಮ್ಗೂ ಬೋರ್ ಅನ್ಸ್ಬಿಡುತ್ತೆ, ಮತ್ತೆ ನೀವು ವಿಡಿಯೋನ ಜಮ್ ಅಂತ ಮಾಡ್ಬಿಟ್ಟು ಮಲ್ಕೊಂಡ್ಬಿಡ್ತೀರಾ. ಸೊ ಬೇಡ, ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಮತ್ತೆ ಪಾರ್ಟ್ 2 ಹಾಕ್ತೀನಿ. ಇದು ಇಷ್ಟೇ ಅಲ್ಲ, ಇನ್ನೂ ಬೇಜಾನ್ ಐತೆ ಗೈಸ್, ಸರಿನಾ? ಬೇಜಾನ್ ಬೇಕಾದಷ್ಟು ಐತೆ. ನಾನು ಶೇರ್ ಮಾಡಿರೋದು ಇನ್ನೂ 1% 2% ಇನ್ನೂ ತುಂಬಾ ಇದೆ. ಆದ್ರೆ ಮೇನ್ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದನ್ನ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಸರಿನಾ? ಈ ತರ ದುಡ್ಡು ಮಾಡ್ಕೊಬೋದು. ಸೊ ಇಷ್ಟ ಆಯ್ತು ಅಂತ ನಂಬ್ತಾ ಇದೀನಿ. ನಿಮ್ ಸೈಡ್ ಇಂದ ನಾನು ಕೇಳ್ಕೊಳೋದು ಇಷ್ಟ, ಈ ನಾರ್ಮಲ್ ವಿಡಿಯೋಸ್ ಹೆಂಗ್ ಸಪೋರ್ಟ್ ಮಾಡ್ತೀರಾ, ಈ ವಿಡಿಯೋನ ಕೂಡ ಅದೇ ತರ ಸಪೋರ್ಟ್ ಮಾಡಿ ಬೆಳೆಸಿ. ಯಾಕಂತ ಹೇಳಿದ್ರೆ ನೋಡಿ, ನಾನ್ ನಿಮ್ಗೆ ಫ್ರೀ ಆಗಿ, ಯಾಕಂದ್ರೆ ಈ ಸೆಷನ್ ನಾನು ನಿಮ್ಗೆ ಹೇಳಿರೋದ್ರನ್ನೇ ಬೇರೆಯವ್ರು ಬಂದ್ಬಿಟ್ಟು 200 300 ಆ ತರ ಒಂದು ಸೆಷನ್ಗೆ ಇಸ್ಕೊಂತಾರೆ. ನಾನ್ ನಿಮ್ಗೆ ಫ್ರೀಯಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಏನಿರೋದ್ರಲ್ಲಿ ನಿಮ್ಗೆ ಏನೇ ಡೌಟ್ಸ್ ಇದ್ರು ನೀವು ನನಗೆ ಮೇಲ್ ಮಾಡ್ಬೋದು, ಸರಿನಾ? ನನ್ ಮೇಲ್ ಬಂದ್ಬಿಟ್ಟು ನಿಮ್ಗೆ ನಾನು ಇದ್ರಲ್ಲಿ ಯೂಟ್ಯೂಬ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಮೇಲ್ ಮಾಡ್ಬೋದು ನನ್ಗೆ ಏನಾದ್ರು ಡೌಟ್ಸ್ ಇದ್ರೆ, ಅಥವಾ ಕಮೆಂಟ್ ಹಾಕಿ. ಬೆಸ್ಟ್ ನೀವು ಕಮೆಂಟ್ ಹಾಕಿ, ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನಾನು ಅದಕ್ಕೆ ರಿಪ್ಲೈನು ಸಹ ಮಾಡ್ತೀನಿ. ಅಥವಾ ನಿಮ್ಗೆ ಏನಾದ್ರು ಮೇಜರ್ ಡೌಟ್ಸ್ ಇದ್ರೆ ಅದನ್ನ ವಿಡಿಯೋ ಸಹ ಮಾಡಕ್ ರೆಡಿ ಆಗಿದ್ದೀನಿ ನಾನು. ನನ್ನ ರೀಚ್ ಹೋದ್ರೂ ಪರವಾಗಿಲ್ಲ ಗೈಸ್, ನನ್ನಿಂದ ಒಬ್ಬ ಡೆವಲಪ್ ಆಗಿದ್ರ ಅಂತ ಹೇಳ್ಬಿಟ್ಟು ನೀವು ಡೆವಲಪ್ ಆದ್ಮೇಲೆ ನಿಮ್ಮಿಂದ ಒಂದು ವಿಡಿಯೋನೋ ಅಥವಾ ಒಂದು ಕಾಲು ನನಗೆ ಸಿಕ್ಬಿಟ್ರೆ ತುಂಬಾ ಖುಷಿ ಪಡ್ತೀನಿ. ಯಾಕಂದ್ರೆ ನನ್ನಿಂದ ಒಬ್ರು ಒಂದು ಒಳ್ಳೆ ಪೊಸಿಷನ್ ಇದಾರೆ ಅಂತಂದ್ರೆ ಅದಕ್ಕಿಂತ ಬೇರೆ ಏನ್ ಖುಷಿ ಇದೆ? ನಾನ್ ಇಷ್ಟ ಗೈಸ್, ನನ್ ಮನಿಗಂತೂ ಸೀರಿಯಸ್ ಆಗಿ ಹೇಳ್ತೀನಿ, ವ್ಯಾಲ್ಯೂ ಕೊಡೋ ಅಂತ ಮನುಷ್ಯನೇ ಅಲ್ಲ ನಾನು, ಸರಿನಾ? ಮತ್ತೆ ನನ್ನ ಈ ಬರ್ಡೇ ಜೂನ್ 20th ನನ್ನ ಬರ್ಡೇ ಇದೆ. ಸೊ ನನ್ ಬರ್ಡೇ ಬಂದ್ಬಿಟ್ಟು ನಾನು ಯಾವಾಗ ವೆಯ್ಟ್ ಮಾಡ್ತಾ ಇದ್ದೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಇವಾಗ ಬಂದ್ಬಿಟ್ಟು ನಾನು ಏನ್ ಮಾಡಕ್ಕೆ ಇಷ್ಟಪಡ್ತಾ ಇದೀನಿ ಅಂತಂದ್ರೆ, ನನ್ನ ಬರ್ಡೇ ಜೂನ್ 21, ಈ ತಿಂಗಳು 21 ಐತೆ. ಒಂದು ಅನಾಥಾಶ್ರಮಕ್ಕೆ ಹೋಗ್ಬಿಟ್ಟು ಚಿಕ್ಕ ಹುಡುಗರ ಜೊತೆ ಕೇಕ್ ಕಟ್ ಮಾಡ್ಬಿಟ್ಟು ಅವ್ರ ಜೊತೆ ಡೇ ಸ್ಪೆಂಡ್ ಮಾಡ್ಬಿಟ್ಟು ಅವ್ರಿಗೆ ಊಟ ಕೊಟ್ಬಿಟ್ಟು ಅಂತ ಸೆಲೆಬ್ರೇಷನ್. ಅಂದ್ರೆ ಅದ್ ನನ್ ಬರ್ಡೇ ತರ ಇರ್ಬಾರ್ದು, ಅವ್ರ ಬರ್ಡೇಗಳ ತರ ಇರ್ಬೇಕು. ಸೊ ಅಂತ ಒಂದು ಪ್ಲಾನ್ ಮಾಡಿದೀನಿ, ನೋಡೋಣ, ಎಲ್ಲ ಒಳ್ಳೇದಾಗಿದ್ರೆ ಅದನ್ನ ಕೂಡ ನಾವು ಇಂಪ್ಲಿಮೆಂಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋ ಇಷ್ಟೇ guys. So love you all, thanks for supporting me. ಇನ್ನೂ ಒಂದು ಒಳ್ಳೆ ಒಳ್ಳೆ ಕಂಟೆಂಟ್ಸ್ ಇದೆ ಇರೋಣ. ಪಾರ್ಟ್ 1 ಅಷ್ಟೇ ಇದು, ಇನ್ನೂ ಒಳ್ಳೆ ಒಳ್ಳೆ ಮಾಡೋ ಐತೆ. ಆದ್ರೆ ನೀವು ಈ ವಿಡಿಯೋ ಸಪೋರ್ಟ್ ಮಾಡಿ. ನಾನು ಈ ವಿಡಿಯೋ ಸಪೋರ್ಟ್ ಮಾಡ್ಬಿಟ್ಟು ನೀವು ಬೆಳ್ಸ್ಬಿಟ್ರೆ ಮಾತ್ರ ಇನ್ನೊಂದು ವಿಡಿಯೋ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಕೂಡ ಹೇಳಲ್ಲ, ಪರವಾಗಿಲ್ಲ. ಫಸ್ಟ್ ಈ ವಿಡಿಯೋನ ಇದನ್ನ ಪ್ರೋಸೆಸ್ ಮಾಡ್ಕೊಳ್ಳಿ, ಇದನ್ನ ಅನಲೈಸ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋ ಕೂಡ coming soon. Stay tune for the updates. Love you all.